ನಮಸ್ತೆ, ನಾವು ಇಂದು ನೆಕ್ಸಸ್ ಫೌಂಡರಾಗಿ ಶಿವಾನ್ ಬಂದಿದ್ದೀನಿ. ಈಗ ಆಲ್ರೆಡಿ ಕಬ್ಬಿನ ಬೆಳೆಗೆ ನಮ್ಮ ನೆಕ್ಸಸ್ ಕಿಟ್ಟನ್ನು ಕೊಟ್ಟಿದ್ದೀವಿ. ಈಗ ಇದು ಯಾವ ರೀತಿ ಮತ್ತು ರೈತರ ಪರಿಚಯ ನಾವು ಪೂರ ಹೇಳ್ಕೊಂಬರೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪೂರ್ತಿ ಹೆಸರೇನು ರೀ?
ಶಿವಾನಂದ ಗೌಡಪ್ಪ ಪಾಟೀಲ್.
ಶಿವಾನಂದ್ ಗೌಡಪ್ಪ ಪಾಟೀಲ್.
ಪಾಟೀಲ್.
ಬಟ್ ಏನಾಯ್ತು, ನಿಮ್ಮ ಮೊದಲ ವಿಡಿಯೋ ಬಿಫೋರ್ ವಿಡಿಯೋ ಮಾಡಿದಾಗ ನಿಮ್ಮ ಅಣ್ಣಾರ ತಮ್ಮಾರ ರೀ?
ಅಣ್ಣಾರ.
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 ಅವ್ರ ಹೆಸರು ರೀ?
ಹನುಮಂತ ಗೌಡಪ್ಪ ಪಾಟೀಲ್.
ಹನುಮಂತ ಗೌಡಪ್ಪ ಪಾಟೀಲ್ ಅವರು ಮೊದಲ ಇದನ್ನ ನಮ್ಮ ಕಿಟ್ಟನ್ನು ಪರ್ಚೇಸ್ ಮಾಡ್ಕೊಂಡಿರಿ.
ಹಾಂ.
ಬಟ್ ನೀವು ಈಗ ಡೋಸ್ ಏನು ಮಾಡಿರಿ, ನೀವು ಮಾಡಿರಿ?
ನಾವು ಮಾಡೋದು.
ಹೌದಲ್ಲ ಸರ್?
ಹಾಂ, ಹೌದು.
ಡೋಸ್ ಮಾಡಿದಾಗ ನಿಮ್ಮ ಕಬ್ಬು ಯಾವ ಥರ ಐತ್ರಿ ಮೊದಲ?
ಅದು ಸಾಂದ್ ಇತ್ತು ರೀ ಅಂತಿ.
ಅತಿ ಪೂರ ಸಾನ ಅಂದ್ರೆ ಸಾಂದಿತ್ತು ಪೂರ.
ಸಾಂದ್ ಇತ್ತು.
ಅವಾಗೇನು ನಿಮ್ಮದು ಮರಿಗಳ ಸಂಖ್ಯೆ ಇದ್ದಕ್ಕಿಲ್ಲ, ಮತ್ತು ಏನಂದ್ರೆ ಕಬ್ಬು ಇದೇನೋ ಫೇಲ್ ಆಗುವ ಸಂಬಂಧ ಆಗಿತ್ತು ರೀ ಅದು.
ಹಾಂ, ಜಾಸ್ತಿ ಇತ್ತು. ಆಗಿತ್ತು.
ಇವಾಗ ಹೆಂಗೆ ಅನ್ಸದ ಸರ್?
ಇವತ್ತು ಚಲೋ ಅನ್ಸತೈತಿ.
ಚಲೋ ಅನ್ಸೈತೆ ರೀ.
ಹಾಂ, ಚಲೋ.
ನಮ್ಮ ನೆಕ್ಸಸ್ ಕಿಟ್ಟನ್ನು ಯಾವ ಥರ ಯೂಸ್ ಮಾಡಿರಿ, ಹೆಂಗೆ ಹೆಂಗೆ ಮಾಡಿರಿ ನೀವು?
ನಾವು ಒಂದು ಒಂದು ಮೇ ಮೊದಲು ಒಂದು ಮೇ ಬೇರೆ ಬಿಟ್ಟೀನಿ ರೀ.
ಒಂದೇ ಸಲ ಏನು ಮಾಡಿರಿ, ಡ್ರಂಚಿಂಗ್ ಮಾಡಿರಿ, ಬೇರಿಗೆ ಬಿಟ್ರಿ.
ಹಾಂ ರೀ, ಹಾಂ, ಬೇರೆ ಬಿಟ್ಟು ಆಮೇಲೆ ಸ್ಪ್ರೇ ಮಾಡೀನಿ.
ಆಮೇಲೆ ರೀ ಸ್ಪ್ರೇ ಮಾಡಿರಿ.
ಸ್ಪ್ರೇ ಮಾಡಿ.
ಟೋಟಲ್ ಎಷ್ಟು ತಿಂಗಳು ಪ್ಲಾಟ್ ಐತ್ರಿ ಇದು?
ಇದು ಟೋಟಲ್ ಐದು ತಿಂಗಳು ಪ್ಲಾಟ್.
ಐದು ತಿಂಗಳು ಪ್ಲಾಟ್ ಐತಿ.
ಪ್ಲಾಟ್.
ಬಟ್ ನಾ ಬಂದು ಕೊಟ್ಟಾಗ ಏನೈತಲ್ಲ, ಆಲ್ರೆಡಿ ಒಂದು ತಿಂಗಳು ಪ್ಲಾಟ್ ಐತೆ ಅದು.
ಹಾಂ, ತಿಂಗಳು.
ಹಾಂ ರೀ. ನಮ್ಮ ಔಷಧ ಹೊಡೆದಂತ್ರ ಈ ಇಲ್ಲಿ ತಕ ಎಲ್ಲಿ ಎಷ್ಟು ಎಷ್ಟು ತಿಂಗಳು ಐತ್ರಿ?
ಹ್ಞೂ. ಈಗ ಮೂರು ತಿಂಗಳು ಆಯ್ತು.
ಅಂದ್ರೆ ನಾನು ಏಪ್ರಿಲ್ ಇಪ್ಪತ್ತೇಳಕ್ಕೆ ಬಂದು ನಾವು ಔಷಧ ಕೊಟ್ಟಿದ್ದೆ.
ಹ್ಞೂ ರೀ.
ಬಟ್ ಇವತ್ತಿನ ಡೇಟ್ ಏನೈತ್ರಿ?
ಇವತ್ತು ಇಪ್ಪತ್ತೈದು ರೀ.
ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಐತ್ರಿ.
ಹ್ಞೂ ರೀ.
ಹಾಂ, ಈ ಕಬ್ಬಿನ ಸೈಜ್ ಯಾವ ಥರ ಬಂದೈತೆ ಒಂದು ಸ್ವಲ್ಪ ಎಣಿಸಿ ಹೇಳ್ರಲ್ಲ. ಒಂದು ಕಬ್ಬಿಗೆ ಎಷ್ಟು ಗಣಿಕೆ ಬಂದೈತೆ ಅನ್ನೋದು ಹೇಳ್ರಲ್ಲ ಪೂರ.
ಹ್ಞೂ. ಒಂದು ಎರಡು ಮೂರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗಣಿಕೆ ಐತಿ ಸರ್.
ಸ್ವಲ್ಪ ಜೋರ್ಸಿ ಹೇಳ್ರಿ ಸರ್. ಏಳು ಗಣಿಕೆ ಐತ್ರಿ.
ಏಳು ಗಣಿಕೆ.
ಒಂದು ಮೂರು ಅಥವಾ ನಾಲ್ಕು ತಿಂಗಳದಾಗ ಏಳು ಗಣಿಕೆ ಅಂದ್ರೆ ನಿಮ್ಮ ಸಮಾಧಾನ ಐತೆ ಸರ್?
ಹ್ಞೂ ಸರ್.
ಹಾಂ, ಮತ್ತು ನಿಮ್ದು ಟೋಟಲ್ ಎಷ್ಟು ಎಕರೆ ಐತ್ರಿ?
ಇಲ್ಲಿ ಏಳು ಎಕರೆ ಐತ್ರಿ.
ಟೋಟಲ್ ನಿಮ್ದು ಹೊಲನ ಎಷ್ಟು ಐತೆ? ಎಷ್ಟು ಎಕರೆ?
ನಲ್ವತ್ತು ಎಕರೆ.
ನಲ್ವತ್ತು ಎಕರೆ ಐತ್ರಿ.
ನಲ್ವತ್ತು ಎಕರೆ.
ಈಗ ಈ ಔಷಧ ಬಳಕೆ ಮಾಡಿರಲ್ಲ, ಮತ್ತು ಅವು ಎಲ್ಲ ಬ ಹೊಲಕ್ಕೆ ಬಳಕೆ ಮಾಡ್ಬೋದು ರೀ?
ಹ್ಞೂ ರೀ. ಮಾಡ್ಬೋದು.
ಈ ಕಂಪ್ನಿ ಮಾತ್ರ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಚಲೋ ಐತಿ ಕಂಪ್ನಿ ತಗೋರಿ ಅಂತ ಹೇಳಕ್ಕೆ ಇಷ್ಟ.
ತಗೋ, thank you sir, ಧನ್ಯವಾದ ರೀ.